ರೈತ ಸಂಘ ಮತ್ತು ಹಸಿರು ಸೇನೆ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್ ನೇತೃತ್ವದಲ್ಲಿ ಇಂದು ನಂಜನಗೂಡಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ತಾಲೂಕು ಆಡಳಿತದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ತಾಲೂಕು ಕಚೇರಿಯಲ್ಲಿ ರೈತರು ಮತ್ತು ಸಾರ್ವಜನಿಕರ ಕೆಲಸಗಳು ನಡೆಯುತ್ತಿಲ್ಲ. ರೈತರ ಕೆಲಸಗಳನ್ನು ವಿಳಂಬ ಮಾಡುತ್ತಿದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ತಹಸೀಲ್ದಾರ್ ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ ಎಂದರು. ತಾಲೂಕು ಆಡಳಿತ ತುಕ್ಕು ಹಿಡಿದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ ಯಾವುದೇ ಕೆಲಸಗಳು ಆಗುತ್ತಿಲ್ಲ. ಸಾರ್ವಜನಿಕರ ಕೆಲಸ ಕಾರ್ಯಗಳು ಮಾಡದಿದ್ದರೆ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ತಾಲೂಕು ಕಚೇರಿಯಲ್ಲಿ ರೈತರ ಕೆಲಸಗಳು, ಸಾರ್ವಜನಿಕ ಕೆಲಸಗಳು ಅತ್ಯಂತ ವಿಳಂಬವಾಗಿ ಆಗ್ತಾ ಇರೋದನ್ನು ಖಂಡಿಸಿ ಇವತ್ತು ನೇರ ತೀವ್ರ ಪ್ರತಿಭಟನೆ ಮಾಡಿದೆವು. ಎಷ್ಟೋ ವರ್ಷದಲ್ಲಿ ನಮ್ಮ ರೈತರು MR ಮಾಡ್ಕೊಂಡಿರ್ತಾರೆ. 99 2000ನೇ ಇಸ್ವಿ ಕೈ ಬರಹದ RTCಯಿಂದ ಕಂಪ್ಯೂಟರ್ಕರಣ ಮಾಡಿದ್ರ RTCನ ಆ ಸಂದರ್ಭದಲ್ಲಿ ಎಷ್ಟೋ ರೈತರ ಹೆಸರನ್ನ ಕೈ ಬಿಡ್ರು. ಅದು ಅಧಿಕಾರಿಗಳು ಮಾಡಿರೋ ತಪ್ಪು. ಅಧಿಕಾರಿಗಳು ಮಾಡಿರೋ ತಪ್ಪಿಗೆ ಇವತ್ತು ತಹಸೀಲ್ದಾರರು ACಗೆ ಬರೆಯೋದು, AC ತಹಸೀಲ್ದಾರರಿಗೆ ಬರೆಯೋದು. ಇಂಥ ಒಂದು ತಹಸೀಲ್ದಾರರಿಂದ ಏನೂ ಪ್ರಯೋಜನ ಆಯ್ತಾ ಇಲ್ಲ. ನಾವು ಈ ಒಂದು ಮೂರು ತಾಲೂಕುಗಳು, ಪ್ರಮುಖ ತಾಲೂಕು ಹೋಬಳಿಗಳು ವರುಣ ಕ್ಷೇತ್ರಕ್ಕೆ ಬರುವಂಥದ್ದು, ಚಿಕ್ಕಂಚತ್ರ, ಬೆಳಗೆರೆ ಹೋಬಳಿ ಮತ್ತು ಕೌಲಂದೆ ಹೋಬಳಿ. ಇಂಥ ಒಂದು ತಾಲೂಕು ಕಚೇರಿ ಮಾನ್ಯ ಮುಖ್ಯಮಂತ್ರಿ ಪ್ರತಿನಿಧಿಸುವಂಥ ಕ್ಷೇತ್ರ ಮತ್ತು ನಂಜನಗೂಡು ಪ್ರತಿಷ್ಠಿತ ಕ್ಷೇತ್ರ, ದರ್ಶನ್ ಧ್ರುವನಾರಾಯಣ ಅವರು ಪ್ರತಿನಿಧಿಸ್ತಾ ಇರೋಂಥ ಕ್ಷೇತ್ರ.
Kumar, CTV news, Nanjangud.